ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿ ಚೆನ್ನಾಗಿದ್ದೀನಿ. Welcome to Shambhavi vlog. ಇವತ್ತೊಂದು ಆಯಿಲ್ ಮಾಡೋದು ತೋರಿಸ್ತೀನಿ. ಫಸ್ಟಿಗೆ ನಾನು ಎರಡು ಕ್ಯಾರೆಟು, ಎರಡು ಬೀಟ್ರೋಟು ಹಾಗೆ ಆರೆಂಜ್ ಸಿಪ್ಪೆಗಳು ತೊಗೊಂಡಿದ್ದೀನಿ. ಆರೆಂಜ್ ಸಿಪ್ಪೆ ಮಾತ್ರ ತುಂಬ ಕಮ್ಮಿ ತೊಗೊಂಡಿದ್ದೀನಿ, ನಂಗೆ ಸಿಕ್ಕಿದ್ದೆ ಅಷ್ಟು. ಬಟ್ ನೀವು ನೆಕ್ಸ್ಟ್ ಟೈಮ್ ತೊಗೊಬೇಕು, ಇದಕ್ಕೂ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಇದನ್ನು ಹೇಗೆ ಮಾಡೋದು ಅಂತನ ಹೇಳ್ಕೊಡ್ತೀನಿ. ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಕೊಬ್ಬರಿ ಎಣ್ಣೆ ಮಾತ್ರ ತೊಗೊಂಡಿದ್ದೀನಿ ಇಲ್ಲಿ. ಅದು ತುಂಬ ಯೂಸ್ಫುಲ್ ಆಗುತ್ತೆ ಕೊಬ್ಬರಿ ಎಣ್ಣೆ ಹಚ್ಚಿರೋದ್ರಿಂದ. ಸೊ ಅದಕ್ಕೆ ನಾನೇನು ಮಾಡ್ತೀನಿ, ಸ್ವಲ್ಪ ಕ್ಯಾರೆಟು, ಬೀಟ್ರೋಟು ಹಾಗೆ ಇದನ್ನು ಆರೆಂಜ್ ಪೀಲ್ ಏನು ಹೇಳ್ತೀರಾ, ಆರೆಂಜಿನ ಸಿಪ್ಪೆಯನ್ನು ತೊಗೊಂಡು ಅದನ್ನು ಹಾಕ್ಕೊಂಡು ಕುದಿಸ್ಕೊಂಡಿದ್ದೀನಿ. ಚೆನ್ನಾಗಿ ಹೆಚ್ಚು ಕಮ್ಮಿ ಒಂದು ಅರ್ಧ ಗಂಟೆ ಕುದಿಸ್ಕೊಂಡಿದ್ದೀನಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟು ಆ ಕ್ಯಾರೆಟು ಚೆನ್ನಾಗಿ ಮತ್ತು ಬೀಟ್ರೂಟ್ ಇದೆಯಲ್ಲ, ಮತ್ತು ಸಿಪ್ಪೆ, ಆರೆಂಜ್ ಸಿಪ್ಪೆ ಇದೆಯಲ್ಲ, ಅದು ಚೆನ್ನಾಗಿ ಗರ್ಗರಿಯಾಗಿ ಬರಬೇಕು, ಆ ಮಟ್ಟಕ್ಕೆ ಬರಬೇಕು. ಗರ್ಗರಿಯಾಗಿ ಅಂದರೆ ಚೆನ್ನಾಗಿ ಕುದ್ದು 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 ಸ್ವಲ್ಪ ಎಣ್ಣೆನೂ ಬತ್ತಬೇಕು, ಆಗ ಆ ಥರ ಮಾಡ್ಕೋಬೇಕಾಗತ್ತೆ. ಸೊ ಅದಾದಮೇಲೆ ನಾನೇನು ಮಾಡ್ತೀನಿ, ಸ್ವಲ್ಪ ಮಾತ್ರ, ನಾನು ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ, ನನಗೆ ಟೈಮ್ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಮಾಡ್ಕೊಂಡಿದ್ದೀನಿ. ಸೊ ನಾನೇನು ಮಾಡ್ತೀನಿ, ಇಲ್ಲಿ ನಾಲ್ಕರಿಂದ ಐದು ಚಮಚ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಚಮಚ ಅಂದರೆ ಒಂದು ಸ್ವಲ್ಪ ದೊಡ್ಡ ಸೌಟು ತೊಗೊಂಡು ಹಾಕ್ಕೊಳ್ತಾ ಇದ್ದೀನಿ. ಈ ಹಿಂದೆ ನಾನು ಮಾಡ್ಕೊಂಡಿದ್ದೆ, ಅದರಲ್ಲಿ ನನಗೆ ತುಂಬ ಉಪಯೋಗ ಆಯಿತು. ಸೊ ನಾನು ಯಾಕೆ ನಿಮಗೆ ತೋರಿಸ್ಬಾರ್ದು, ಎಲ್ಲರೂ ಮಾಡ್ಕೊಳ್ತಾಯಿದ್ರು, ಎಲ್ಲರೂ ಮಾಡ್ತಾಯಿದ್ರು. ಯಾವುದದು khusbho oil, ಫೇಸ್ಗೂ. ಆಮೇಲೆ ಎಷ್ಟೋ ಜನ ಇದನ್ನು ಇದರಿಂದ ಬಿಸ್ನೆಸ್ಸೇ ಶುರು ಮಾಡಿದ್ದಾರೆ. ನೋಡಿ, ನಾನು ಇಷ್ಟು ಮಾಡ್ಕೊಂಡಿದ್ದೀನಿ. ಸೊ ನಾನು ಎಷ್ಟು ಬೇಕೋ ಈಗ ಸದ್ಯಕ್ಕೆ ಡೈ ಪ್ರತಿದಿನ ನನಗೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಳಕ್ಕೆ ನಾನು ಇಷ್ಟು ಮಾಡ್ತಾಯಿದ್ದೀನಿ. ಓಕೆ, ಇದರಿಂದ khusbho oil ಅಂತ ಹೇಳಿ ಅದು ಫೇಮಸ್ ಆಗ್ಬಿಡ್ತು, ಎಲ್ಲ ಯೂಟ್ಯೂಬ್ ಚಾನೆಲ್ಲ ಫೇಮಸ್ ಆಯಿತು. ಹಾಗೆ ಇದರಿಂದ ಬಿಸ್ನೆಸ್ಸು ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ಎಷ್ಟೋ ಜನ. ಓಕೆ, ನಾನು ಇದರಲ್ಲಿ ಐದು ಚಮಚ ಹಾಕ್ಕೊಂಡಿದ್ದೀನಿ. ಸೊ ನಿಮ್ಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ನಾನು ಟ್ರೈಡ್ ಆ್ಯಂಡ್ ಟೆಸ್ಟೆಡ್ ಮಾತ್ರ ಹಾಕ್ತೀನಿ. ಸೊ ಇಲ್ಲಿ ನಾನು ಬಾದಾಮ್ ಮಾತ್ರ ಒಂದೇ ಚಮಚ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಗ್ಲಿಸರಿನ್ ಹಾಕ್ಕೊಳ್ತೀನಿ, ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ, ಆಯಿತಾ. ಗ್ಲಿಸರಿನ್ ಸ್ವಲ್ಪ, ಇದು ನಾನು ಹೇಳ್ತೀನಿ ಇದ್ರ ಉಪಯೋಗ ಏನಾಗುತ್ತೆ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಅದ್ರ ಜೊತೆಗೆ ಒಂದು ಮೂರು ವಿಟಮಿನ್ ಇ ಕ್ಯಾಪ್ಸಲ್ಸ್ ಹಾಕ್ಕೊಳ್ತೀನಿ. ಈ ಕ್ಯಾಪ್ಸಲ್ಸನ್ನು ಪಿಂಚ್ ಮಾಡಿಬಿಟ್ಟು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಓಕೆ, ಇದಿಷ್ಟು ಇದು ಮಾಡ್ತೀನಿ. ಇದು ಇದನ್ನು ನಾನು ಹಿಂದೆ ಹಚ್ಚಿದಾಗ ಕಣ್ಣಿನ ಹತ್ರ ಡಾರ್ಕ್ ಸರ್ಕಲ್ಲು ಸ್ವಲ್ಪ ಲೈಟ್ ಆಗಿತ್ತು. ಸೊ ನಾನೇನು ಮಾಡಿದೆ, ಕಂಟಿನ್ಯೂಸ್ ಹಚ್ತಾಯಿದ್ದೀನಿ ನಾನು. ಒಂದು ಒಂದು ಎರಡು ತಿಂಗಳಿಂದ ಹಚ್ಚೋಕ್ಕೆ ಶುರು ಮಾಡ್ಕೊಂಡಿದ್ದೆ ನಾನು. ಸೊ ಆವಾಗ ನಾನು ಇನ್ನೂ ಯೂಟ್ಯೂಬ್ ಶುರು ಮಾಡಿರಲಿಲ್ಲ, ಹಾಗೆ ಬಿಟ್ಟಿದ್ದೆ. ಸೊ ಇದನ್ನು ತೋರ್ಸೋಣ ಅಂತ ಹೇಳ್ಬಿಟ್ಟು, ಅದನ್ನು ಖಾಲಿಯಾಗಿತ್ತು, ಹಾಗಾಗಿ ತೋರ್ಸೋಣ ಅಂತ ಹೇಳ್ಬಿಟ್ಟು ಮತ್ತೆ ಹೊಸದಾಗಿ ಮಾಡಿಕೊಂಡೆ. ಸ್ವಲ್ಪ ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ಕೊಂಡಿದ್ದೆ. ಆಮೇಲೆ ಸ ಈಗ ಜಾಸ್ತಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಟೈಮ್ ನನಗೆ ಎಷ್ಟು ಬೇಕಾಗುತ್ತೋ ಹಾಕ್ಕೊಂಡು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ತೀನಿ. ಸೊ ಇದು ಮೂರನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಮುಖಕ್ಕೆ ಹಚ್ಕೋಬೇಕು. ಈಗ ನೋಡಿ, ಲಾಸ್ಟ್ ಟೈಮ್ ಮಾಡ್ಕೊಂಡಿದ್ದು ಒಂದು ಸ್ವಲ್ಪ ಮಾತ್ರ ಉಳಿದಿದೆ, ಅದು ಅದಕ್ಕೆ ಹಾಕ್ಕೊಂಡಿದ್ದೀನಿ, ಆಯಿತಾ. ಒಂದು ಸ್ವಲ್ಪ ಅಷ್ಟೇ ಸ್ವಲ್ಪ ಉಳಿದಿದೆ. ಸೊ ಅದಕ್ಕೆ ಹಾಕ್ಕೊಂಡು ಇಷ್ಟೇ ಮಾಡ್ಕೊಂಡಿದ್ದೆ ಲಾಸ್ಟ್ ಟೈಮ್. ಒಂದು ಕಾಲು ಭಾಗದಷ್ಟು ಕೊಬ್ಬರಿ ಎಣ್ಣೆ ತಗೊಂಡು ಒಂದು ಅರ್ಧ ಕ್ಯಾರೆಟು, ಅರ್ಧ ಬೀಟ್ರೋಟು, ಒಂದೇ ಒಂದು ಆರೆಂಜ್ ಸಿಪ್ಪೆ ತಗೊಂಡು ಮಾಡ್ಕೊಂಡಿದ್ದೆ. ಬಟ್ ಇದೇ ಸೇಮ್ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೆ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದೇ ನೆಕ್ಸ್ಟ್ ಟೈಮ್ ಅದಕ್ಕೆ ಜಾಸ್ತಿ ಮಾಡ್ಕೊಂಡು ಮಾಡಿದ್ದೀನಿ. ನೋಡಿ, ಇಷ್ಟೇ ಮಾಡ್ಕೊಂಡಿದ್ದೆ. ಮೂರು ತಿಂಗಳಿಂದ ನಾಲ್ಕು ತಿಂಗಳವರೆಗೂ ಬರುತ್ತೆ, ನಾವು ಡಿಪೆಂಡ್ ಆಗುತ್ತೆ ಎಷ್ಟು ನಾವು ಹಚ್ಕೊಳ್ತೀವಿ ಅಂತ ಹೇಳಿ. ಸೊ ನಾನೇನು ಮಾಡ್ತೀನಿ, ಈಗ ಇದನ್ನು ಹಚ್ಚೋಕ್ಕೆ ಶುರು ಮಾಡ್ತೀನಿ. ಫಸ್ಟು ನಾವು ಹಚ್ಕೋಬೇಕಾದ್ರೆ ಚೆನ್ನಾಗಿ ಫೇಸ್ನ ವಾಶ್ ಮಾಡ್ಕೋಬೇಕು, ಆಯಿತಾ. ನಾನು ಮೊನ್ನೆ ನಾನು ಇದಕ್ಕೆ ಹೋಗಿ ಬಂದ ಮೇಲಿಂದ ಒಂದು ನಾಲ್ಕೈದು ದಿವಸ ಆಯಿತು. ಒಂದು ನಾಲ್ಕೈದು ದಿವಸ ಅನ್ನೋಕ್ಕಿಂತ ಒಂದು ವಾರನೇ ಆಯಿತು ಅಂತ ಅಂದ್ಕೊಳ್ಳೋಣ. ನಾನು ಹಚ್ದೇ ರೀತಿ ಹಾಗೆ ಸ್ವಲ್ಪ ಡಾರ್ಕ್ ಸರ್ಕಲ್ ಸ್ವಲ್ಪ ಜಾಸ್ತಿನೇ ಸ್ವಲ್ಪ ಕಾಣಿಸ್ತಿದೆ. ಸೊ ಇದರಿಂದ ಏನು ಉಪಯೋಗ ಆಗುತ್ತೆ ಅಂತ ನಾನು ಹೇಳ್ತೀನಿ. ಮುಖದಲ್ಲಿ, ಕಣ್ಣಿನ ಹತ್ರ ಇಲ್ಲಿ ಸ್ವಲ್ಪ ಕಪ್ಪು ಕಲೆಗಳು ಏನಿರುತ್ತಲ್ಲ ಅದೆಲ್ಲ ಕಮ್ಮಿ ಆಗುತ್ತೆ. ನಾನು ಹೇಳ್ತಿರೋದು ಇವತ್ತು ಹಚ್ಚಿದ ತಕ್ಷಣ ನಾಳೆನೇ ಕಮ್ಮಿ ಆಗುತ್ತೆ ಅನ್ನೋದಲ್ಲ, ಇದು ತುಂಬ ದಿವಸದಿಂದ ಮಾಡ್ಕೊಳ್ತಾ ಬರಬೇಕು ಕಂಟಿನ್ಯೂಸ್ ಆಗಿ. ನಾವು ಹೇಗೆ ದಿನನಿತ್ಯ ಊಟ ಮಾಡ್ತೀವೋ ಇದೂ ಹಾಗೇನೆ. ಬೆಳಗ್ಗೆ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಬಿಟ್ಕೊಂಬಿಡಿ, ಬೆಳಗ್ಗೆ ಹಚ್ಕೊಳ್ಳಿ. ನಮ್ಮ ಕೆಲಸ ಎಲ್ಲ ಮುಗಿದು ನಾವು ಸ್ನಾನಕ್ಕೆ ಹೋಗೋ ಟೈಮಿಗೆ ಇದು ಕರೆಕ್ಟಾಗಿ ಫೇಸ್ ಇದಾಗುತ್ತೆ. ಅಥವಾ ರಾತ್ರಿ ಹಚ್ಕೊಂಡವರು ನೀವು ಮಲ್ಕೋಬೋದು. ಸೊ ಇದಿಷ್ಟು ಒಂದು ಕಂಪ್ಲೀಟ್ ಆಯಿತು. ಈಗ ನೋಡಿ, ಕಣ್ಣಿನ ಸುತ್ತ ಹಚ್ಬೇಕಾದ್ರೆ ಉಂಗುರದ ಬೆರಳಿಂದ ಹಚ್ಕೊಂಡು ಅದನ್ನು ಇದು ಮಾಡ್ಕೋಬೇಕು. ಆಮೇಲೆ ನಾನು ಫೇಸನ್ನು ಸ್ವಲ್ಪ ಎಕ್ಸಸೈಸ್ ತೋರಿಸ್ತೀನಿ, ಹೇಗೆ ಹಚ್ಬಿಟ್ಟು ಹೇಗೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಈ ಕತ್ತಿನ ಭಾಗ, ಹಣೆ ಭಾಗ ಎಲ್ಲ ಚೆನ್ನಾಗಿ ಹಾಗೆ ನೋಡಿ ಈ ಥರ ಮಾಡ್ಕೋಬೇಕು. ಸೊ ಅವಾಗೇನಾಗುತ್ತೆ, ಮುಖದಲ್ಲಿರ್ತಕ್ಕಂಥ ವಯಸ್ಸಾದ ಮೇಲೆ ಮುಖದಲ್ಲಿ ಸುಕ್ಕು ಬರುತ್ತೆ, ಬಂಕುಗಳಿರುತ್ತೆ, ಆಮೇಲೆ ತುಟಿ ಲಿಪ್ಸ್ ಇರುತ್ತಲ್ಲ, ಆ ಲಿಪ್ಸ್ ಎಲ್ಲ ಒಡೆದೋಗಿರುತ್ತೆ, ಅದಕ್ಕೂ ಹಚ್ಚಿದ್ರೆ ಚೆನ್ನಾಗಿ ನರಿಷ್ಮೆಂಟ್ ಸಿಗುತ್ತೆ. ಸೊ ವಿಟಮಿನ್ ಇ ಹಾಕಿರೋದ್ರಿಂದ ಬಾದಾಮಿ ಎಣ್ಣೆ ಅದನ್ನು. ಆಮೇಲೆ ಹುಬ್ಬಿನಲ್ಲೂ ಅಷ್ಟೇ ಕೂದಲು ಇರೋದ್ರಿಂದ ಕೂದಲು ಸ್ವಲ್ಪ ಬೆಳವಣಿಗೆ ಆಗುತ್ತೆ ಕತ್ತಿನ ಭಾಗದಲ್ಲಿ. ಈ ಥರ ಎಲ್ಲ ನೀವು ಮಾಡಿಕೊಂಡು ಒಂದು ಐದು ನಿಮಿಷ ನೀವು ಸ್ವಲ್ಪ ಒಂದು ಐದು ನಿಮಿಷ ಎರಡು ನಿಮಿಷ ಮಸಾಜ್ ಮಾಡಿಕೊಂಡ್ರೆ ಸಾಕು. ಇಲ್ಲ ಬೆಳಗ್ಗೆ ಹಚ್ಕೊಳ್ಳಿ, ಇಲ್ಲ ರಾತ್ರಿ ಹಚ್ಕೊಳ್ಳಿ, ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ಸೊ ನಾನು ಹೇಳ್ತೀನಿ ಇದೇನು ಉಪಯೋಗ ಅಂತ ಒಂದು ಫಾಸ್ಟ್ ಕ್ವಿಕ್ ಎಲ್ಲ ಹೇಳ್ಬಿಡ್ತೀನಿ ನಿಮಗೆ. ಕ್ಯಾರೆಟು ಇದು ಮಾಡೋದು ಮುಖ ಗ್ಲೋ ಆಗುತ್ತೆ, ಆ್ಯಂಟಿ ಏಜಿಂಗ್ ಇರುತ್ತೆ, ಮಿನರಲ್ಸ್ ವಿಟಮಿನ್ಸ್ ಇರುತ್ತೆ. ಆಮೇಲೆ ಬೀಟ್ರೂಟು ಅಷ್ಟೇ ವಿಟಮ್ ಮಿನರಲ್ಸು ವಿಟಮಿನ್ಸು. ಆಮೇಲೆ ಮುಖ ಕೆಂಪಗಾಗತ್ತೆ, ಒಂಥರ ಗ್ಲೋ ಕೊಡುತ್ತೆ, ಪಿಂಕಿಶ್ ಗ್ಲೋ ಕೊಡುತ್ತೆ ಮುಖ. ಪ್ರತಿದಿನ ಮಾಡಬೇಕು ಇದು ಆದರೆ, ಆಯಿತಾ. ಹಾಗೆ ಈ ಥರ ಇದೆಲ್ಲ ಗ್ಲೋ ಕೊಡುತ್ತೆ. ಆರೆಂಜ್ ಪೀಲ್ ಏನಿದೆಯಲ್ಲ ಅವೆಲ್ಲ ಕಲೆಗಳು ಕಮ್ಮಿ ಆಗುತ್ತೆ. ವಿಟಮಿನ್ ಸಿ ಇರೋದ್ರಿಂದ ಮುಖದಲ್ಲಿರ್ತಕ್ಕಂಥ ಕಲೆಗಳು ಕಮ್ಮಿ ಆಗುತ್ತೆ. ಆರೆಂಜು ಮತ್ತು ಕ್ಯಾರೆಟು ಅಷ್ಟೇ ಕಲೆಗಳೆಲ್ಲ ಕಮ್ಮಿ ಆಗುತ್ತೆ, ಆ್ಯಂಟಿ ಏಜಿಂಗ್ ಆಗುತ್ತೆ, ಮುಖ ಯಾವಾಗಲೂ ಇರುತ್ತೆ. ಆಮೇಲೆ ಬೇಗ ಮುಖ ಬಾಡೋದಿಲ್ಲ. ಈ ದಿನ ಇದನ್ನು ಹಚ್ತಾ ಬಂದರೆ ಖಂಡಿತ ಇದು ಮುಖ ಬಾಡೋದೇ ಇಲ್ಲ.
ಸ್ಕಿನ್ ಟೈಟ್ನೆಸ್ಸು ಬರುತ್ತೆ.
ನೀವು ಬೆಳಗ್ಗೆಯಿಂದ ಬಿಸಿಲಲ್ಲಿದ್ದು ಇದು ಮಾಡ್ಕೊಳ್ತಾ ಬನ್ನಿ ನೀವು. ಅದ್ರ ಮೇಲೆ ನೀವು ಮೇಕಪ್ ಹಚ್ಕೊಳ್ಳಿ, ಹಾಗೇ ಇರುತ್ತೆ, ಮುಖ ಬಾಡೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸುಕ್ಕುಗಳು ಕಮ್ಮಿ ಆಗುತ್ತೆ, ಮೆಲಸ್ಮಾ ಅಂತ ಹೇಳ್ತಾರೆ, ಅದು ಮುಖದಲ್ಲಿರ್ತಕ್ಕಂಥ ಕಲೆಗಳೆಲ್ಲ ಕಮ್ಮಿ ಆಗುತ್ತೆ, ಶೈನಿಂಗ್ ಬರುತ್ತೆ ಮುಖದಲ್ಲಿ. ಕೆನ್ನೆ ಭಾಗ, ಮೂಗಿನ ಭಾಗ ನಿಮಗೆ ತೋರಿಸ್ತೀನಿ ಆಮೇಲೆ ಹೆಂಗೆ ಬರುತ್ತೆ ಅಂತ. ತುಂಬ ಗ್ಲೋ ಇರುತ್ತೆ. ಆಮೇಲೆ ಸ್ಮೂತಾಗಿರುತ್ತೆ ಸ್ಕಿನ್ನು, ಅಷ್ಟು ಸ್ಮೂತಾಗಿರುತ್ತೆ, ಒಂಥರ ಗ್ಲೋ ಕೊಡುತ್ತೆ. ಎಲ್ಲೂ ಸಡನ್ನಾಗಿ ಗೊತ್ತಾಗಲ್ಲ, ಎಲ್ಲೋ ನಾಲ್ಕು ಜನ ಮಧ್ಯದಲ್ಲಿ ಕೂತಾಗ ನಮ್ಮ ಮುಖದಲ್ಲಿ ಗ್ಲೋ ನೋಡಬೇಕು, ಅಷ್ಟು ಚೆನ್ನಾಗಿ ಗ್ಲೋ ಕೊಡುತ್ತೆ. ಸೊ ನಾನು ಇದನ್ನು ಟ್ರೈ ಮಾಡಿದ್ದೀನಿ, ನೀವು ಟ್ರೈ ಮಾಡಿ ಅಂತ ಹೇಳ್ಬಿಟ್ಟು ಇದನ್ನು ನಿಮ್ಗೆ ಹೇಳ್ತಿದ್ದೀನಿ. ಎಷ್ಟೋ ಜನ ಇದರಲ್ಲಿ ಬಿಸ್ನೆಸ್ಸೇ ಶುರು ಮಾಡಿಬಿಟ್ಟಿದ್ದಾರೆ ಯೂಟ್ಯೂಬಲ್ಲಿ. ಒಂದು ಸತಿ ತೋರಿಸಿದ ಅಷ್ಟೇ ಅವರು ಖುಷ್ಬು ಮೇಡಮು ಅದನ್ನು ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಸೊ ನಾನು ನಿಮ್ಮಿಂದ ತೋರ್ಸೋಣ ಅಂತ ಹೇಳ್ಬಿಟ್ಟು ಇದು ಮಾಡಿ, ಬಟ್ ಆ್ಯಕ್ಚುಲಿ ಇದೊಂದು ಎಕ್ಸ್ಪೀರಿಯನ್ಸ್ಡ್, ಇವೆಲ್ಲ ನಾನು ಮಾಡಿರ್ತಕ್ಕಂಥದ್ದು ಎಕ್ಸ್ಪೀರಿಯನ್ಸ್. ಆಮೇಲೆ ನಾನು ಏನು ಮಾಡಿದೆ, ಕೈಗೂ ಹಚ್ಕೊಂಡೆ, ಕೈಗೂ ಚೆನ್ನಾಗಿ ಮಸಾಜ್ ಮಾಡಿ ಇದನ್ನೆಲ್ಲ ಹಚ್ಕೊಂಡೆ, ಅಷ್ಟು ಶೈನಿಂಗ್ ಕೊಡುತ್ತೆ. ಆಮೇಲೆ ಮುಖದಲ್ಲಿರ್ತಕ್ಕಂಥ ಕೈಲಿರ್ತಕ್ಕಂಥ ಸುಕ್ಕುಗಳು, ಕಪ್ಪು ಕಲೆಗಳು ಇವೆಲ್ಲ ಹೊಟ್ಟೋಗ್ಬಿಡುತ್ತೆ, ಒಳ್ಳೆ ಗ್ಲೋ ಕೊಡುತ್ತೆ. ಸೊ ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಡಿ, ಬೇಕಾದ್ರೆ ರಾತ್ರಿ ಇಡೀ ಹಚ್ಕೊಂಡು ಅದನ್ನು ಇದು ಮಾಡ್ಕೊಳ್ಳಿ. ಅವಾಗ ಅವಾಗ ಒಂಚೂರು ಸ್ವಲ್ಪ ಮಸಾಜ್ ಮಾಡ್ತೀರಿ, ಸ್ವಲ್ಪ ಎಣ್ಣೆ ಸ್ವಲ್ಪ ಡ್ರೈ ಆಗಲಿ ಅದು, ಆಯಿತಾ. ಸೊ ಇದಿಷ್ಟು ಹಾಕ್ಕೊಂಡು ಒಂದು ನಾನೊಂದೊಂದು ಇಪ್ಪತ್ತು ನಿಮಿಷ ಬಿಟ್ಟಿದ್ದೀನಿ. ನಾನು ಬೆಳಗ್ಗೆ ಅಂಗನವಾಡಿಗೆ ಹೋಗೋದ್ರೊಳಗೆ ಇದನ್ನು ಹಾಕ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಹಚ್ಕೊಂಡ್ಬಿಡ್ತೀನಿ. ಹಾಕ್ಕೊಂಡು ಚೆನ್ನಾಗಿ ಮುಖ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಸೊ ಸ ನೋಡಿದೆ ಇವಾಗ ನಾನು ವಾಶ್ ಮಾಡ್ಕೊಂಡು ಬಂದೀನಿ. ನಿಮ್ಗೆ ಅಂದ್ಕೊಂಡಿದ್ದೆ ನಾನು ಮೇಕಪ್ ಮಾಡ್ಕೊಂಡಿದ್ದೆ, ಖಂಡಿತ ನಾನು ಇಲ್ಲಿ ಏನೂ ಹಚ್ಚಿಲ್ಲ, ಬಿಲೀವ್ ಮಾಡಿ ಚೆನ್ನಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ನೋಡಿ, ಆ ಮುಖ ಮೂಗಿನ ಮೇಲೆ ತ ಶೈನಿಂಗ್ ಸಿಗುತ್ತೆ, ಕೆನ್ನೆ ಭಾಗದಲ್ಲಿ ಶೈನಿಂಗ್ ಸಿಗುತ್ತೆ. ಹಿಂಗೆ ಮುಟ್ಕೊಂಡ್ರೆ ಒಂಥರ ಸ್ವಲ್ಪ ಸಾಫ್ಟ್ನೆಸ್, ಮುಖ ಎಲ್ಲ ಸಾಫ್ಟ್ನೆಸ್ಸು. ಕೈಗೂ ಹಚ್ಕೊಂಡಿದ್ದೀನಿ, ತೋರಿಸಿದ್ದೆಲ್ಲ ಶೈ ನೋಡಿ ಕೈಗೆ ಶೈನಿಂಗ್ ಹೆಂಗಿದೆ, ತುಂಬ ಚೆನ್ನಾಗಿರುತ್ತೆ ರೀ. ನಮ್ಮ ನಮ್ಮ ಬಗ್ಗೆ ನಮಗೆ ಹೊಲ್ಗೆ ಹೊಗಳಿಕೆ ಆಗುತ್ತೆ, ಅಷ್ಟು ಒಳ್ಳೆ ಲುಕ್ ಕೊಡುತ್ತೆ ಅದು. ಸ್ಮೂತ್ ಬ್ರೈಟ್ನೆಸ್ಸು ಗೊತ್ತಾಗುತ್ತೆ ನಿಮಗೆ, ಆ ತುಟಿಗಳೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ಸೊ ನೋಡಿದ್ರಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿ ಕಮೆಂಟ್ ಮಾಡಿ ನನಗೂ ಹೇಳಿ. ಸೊ ಇನ್ನೊಂದು ರೆಸ್ ಗ್ಯಾಪಲ್ಲಿ ಮತ್ತೊಂದು ರೆಸಿಪಿ, ನುಗ್ಗೆ ಸೊಪ್ಪಿಂದು ಇದನ್ನು ಫ್ರೈ ಒಣಗಿಸಿ ಇಟ್ಕೊಂಡಿದ್ದೀನಿ ನಾನು. ಅದ್ರ ಜೊತೆಗೆ ನಾನು ತಾಲಿಪೇಟ್ ಮಾಡೋದು ತೋರಿಸ್ತೀನಿ, ಕ್ವಿಕ್ಕಾಗಿ ಒಂದು ತೋರಿಸ್ತೀನಿ. ಹಾಗೆ ಈರುಳ್ಳಿ, ಬೀಟ್ರೋಟು, ಕ್ಯಾರೆಟು, ಹಾಗೆ ನುಗ್ಗೆ ಸೊಪ್ಪಿಂದು ಪ ಫ್ರೈ ಮಾಡ್ಕೊಂಡಂದರೆ ಒಣಗಿಸಿಟ್ಕೊಂಡಿರೋದು ಕೊತ್ತಂಬರಿ ಸೊಪ್ಪು, ಎಳ್ಳು ಹಾಕ್ಬಿಟ್ಟು ಎರಡು ಲೋಟ ಅಕ್ಕಿ ಹಿಟ್ಟು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಅದನ್ನು ತಟ್ಬಿಟ್ಟು ಉಂಡೆ ಮಾಡಿಕೊಂಡು ತಟ್ಟಿ ರಾತ್ರಿ ಹೊತ್ತು ಇದನ್ನು ಅನ್ನ ಊಟ ಮಾಡ್ತಾ ಇರೋದು ಡಯಟ್ ಮಾಡೋರಿಗೆ ಇದು ತಟ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರೆ ಸೂಪರಾಗಿರುತ್ತೆ. ಹಾಗೆ ನಾನು ಇದನ್ನು ಹೇಗೆ ಮಾಡೋದು ಸಿಂಪಲಾಗಿ ಕ್ವಿಕ್ಕಾಗಿ ಹೇಳ್ತೀನಿ. ನುಗ್ಗೆ ಸೊಪ್ಪನ್ನು ಸ್ವಲ್ಪ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಓವನಲ್ಲಿ ಫ್ರೈ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಾಗತ್ತೆ. ಸೊ ಇದಿಷ್ಟು ನೋಡಿದ್ರಲ್ಲ ಹೇಗಿತ್ತು ನನ್ನ ವೀಡಿಯೋ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ಜೊತೆಗೆ ಮತ್ತೆ ಸಿಗೋಣ, ಅಲ್ಲಿವರೆಗೂ ಧನ್ಯವಾದಗಳು.